ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ಮಾರಣಹೋಮ, ಹಿಂದೂಗಳಿಗೆ ಕೊಡುತ್ತಿರುವ ಶಿಕ್ಷೆಯನ್ನು ಖಂಡಿಸಿ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನರೇಂದ್ರ, ಮುಖಂಡರಾದ ಶಂಕರ್, ಅಮೃತೇಶ್ ಚನ್ನಕೇಶವ್, ರಾಜಪ್ಪ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಚಿಕ್ಕಮಗಳೂರಿಗೆ ಜೆಸಿಐ ರಾಷ್ಟ್ರೀಯ ಉಪಾಧ್ಯಕ್ಷರ ಭೇಟಿ. ಜೆಸಿಐ ಇಂಡಿಯಾ ರಾಷ್ಟ್ರೀಯ ಉಪಾಧ್ಯಕ್ಷರಾದ ರಮೇಶ್ ದುಂಡಗಲ್ ಅವರು ವಲಯ ಹದಿನಾಲ್ಕರ ಭೇಟಿ ನಿಮಿತ್ತ ಜೆಸಿಐ chikkamagaluru malnad ಘಟಕಕ್ಕೆ ಭೇಟಿ ನೀಡಿದರು. ಜೆಸಿಐ chikkamagaluru malnad ಅಧ್ಯಕ್ಷರಾದ ಪುಷ್ಪಾ ವಿಜಯ್ ಮತ್ತು ಜೆಸಿಐ ಸದಸ್ಯರು ರಾಷ್ಟ್ರೀಯ ಉಪಾಧ್ಯಕ್ಷರನ್ನು ಆತ್ಮೀಯವಾಗಿ ಬರಮಾಡಿಕೊಂಡರು.
Sir, she is also I P P disciple.
J C I Chikkamagaluru Malnad ಘಟಕವು ಕೋಟೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯನ್ನು ಕೆಲವು ವರ್ಷಗಳಿಂದ ದತ್ತು ಪಡೆದಿದ್ದು, ಶಾಲೆಗೆ ಅವಶ್ಯಕವಿರುವ ಕೆಲ ಸಣ್ಣ ಪ್ರಮಾಣದ ವ್ಯವಸ್ಥೆಯನ್ನು ವಿದ್ಯಾರ್ಥಿಗಳಿಗೆ ಮಾಡಿಕೊಂಡು ಬಂದಿದೆ. ಈಗ ಶಾಲೆಯ ಕಾಂಪೌಂಡ್ಗಳಿಗೆ ಬಣ್ಣ ಬಳಿದು ಮಕ್ಕಳಿಗೆ ಜ್ಞಾನ ಹೆಚ್ಚಿಸುವ ಚಿತ್ರಣಗಳನ್ನು ಬಿಡಿಸಿಕೊಡುವಂತೆ ಮುಖ್ಯ ಶಿಕ್ಷಕರಾದ ಹರೀಶ್ ರವರು ಮನವಿ ಮಾಡಿದ್ದರು. ಇದಕ್ಕೆ ಸ್ಪಂದಿಸಿ ಜೆಸಿಐ ಘಟಕದ ಸದಸ್ಯರು ಶಾಲೆಯ ಕಾಂಪೌಂಡ್ಗಳಿಗೆ ಬಣ್ಣ ಬಳಿಸಿ ಕಾಂಪೌಂಡ್ನಲ್ಲಿ ಚಿತ್ತಾರ ಬಿಡಿಸಿಕೊಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜೆಸಿ ಇಂಡಿಯಾದ ರಾಷ್ಟ್ರೀಯ ಉಪಾಧ್ಯಕ್ಷರಾದ ರಮೇಶ್ ದುಂಡಗಲ್ ಅವರು ಜೆಸಿಐ ಲೋಗೋಗೆ ಬಣ್ಣ ಬಳಿದು ಚಿತ್ತಾರ ಬಿಡಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಯುವ ಚಿತ್ರ ಕಲಾವಿದ ಯತೀಶ್ ವಿಜ್ಞಾನ ಲೋಕದ ಪಿತಾಮಹ ಅಬ್ದುಲ್ ಕಲಾಂ ರವರ ಚಿತ್ರವನ್ನು ಕೆಲವೇ ನಿಮಿಷಗಳಲ್ಲಿ ರಚಿಸಿ ನೆರೆದಿದ್ದವರಿಗೆ ಅಚ್ಚರಿಯನ್ನುಂಟು ಮಾಡಿದರು.
Belur Road. We have J C, J F S uh, Ramesh uh, Dadigala, the National Vice President of J C I India. He is with us. The Zone President, the Iron Lady of uh, Zone fourteen, J F M Asha ma'am is there, and the Tour Coordinator, very good friend of mine, uh, J C Prashant sir is there. So I would like to welcome all uh, these uh, J C, proud J C members to J C I Chikmagalur Malnad to inaugurate the paintings of uh, this school. So and we are we have uh, J C Charan, the Zone Director Growth and Development. We heartily welcome the Charan sir also for this uh, auspicious occasion. We welcome all the past presidents of uh, J C I Chikmagalur Malnad.
Organization, and it is a leadership development organization, and we call it as a J C I is a university of leaders making leaders, university of making trainers, university of making entrepreneurs. Here we can learn leadership qualities, trainers qualities, and entrepreneurs qualities, and you can get a good exposure also. And we have a almost internationalism here. Almost one twenty-five countries J C ism is there. So, uh, the leaders are past leaders from J C I like John F. Kennedy, Abraham Lincoln, George Bush, Bill Clinton, and from our India, Ashok Gehlot, And uh, Goa present C M, Devendra Fadnavis, Ramoji Rao, Ashok Bajaj company C E Os. So these all are from our J C I product.
J C I Chikkamagaluru Malnad ಘಟಕದ ಅಧ್ಯಕ್ಷ ಪುಷ್ಪಾ ವಿಜಯ್ ಮಾತನಾಡಿ, ಕಲಾಂ ರವರು ಸರ್ಕಾರಿ ಶಾಲೆಯಲ್ಲಿಯೇ ಓದಿ ದೇಶವೇ ಕಂಡರಿಯದಂತಹ ವಿಜ್ಞಾನಿಯಾಗಿ ಭಾರತದ ಅತ್ಯುನ್ನತ ಹುದ್ದೆ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಜೆಸಿಐ ತರಬೇತುದಾರರಾದ ವಿಜಯ್ ಕುಮಾರ್, ಹಿರಿಯ ಸದಸ್ಯರಾದ ಗುರುಮೂರ್ತಿ, ಪೂರ್ವ ಅಧ್ಯಕ್ಷರಾದ ಚೈತ್ರಾಗೌಡ, ಗಿರಿಧರ್ ರಾಜ್ ಅರಸ್, ರಘುನಂದನ್, ಅಣ್ಣಾ ನಾಯಕ್, ಹರ್ಷವರ್ಧನ್, ಕೃಷ್ಣಮೂರ್ತಿ, ಕವಿತಾ, ಶೋಭಾ ಭಾಸ್ಕರ್, ತಿಲಕ್ ದತ್, ಪ್ರದೀಪ್ ಕುಮಾರ್, ಸಚಿನ್, ಗಗನ್, ಶಾಲೆಯ ಮುಖ್ಯ ಶಿಕ್ಷಕರಾದ ಹರೀಶ್, ಶಿಕ್ಷಕರಾದ ಸೋನಿ ಮುಂತಾದವರು ಉಪಸ್ಥಿತರಿದ್ದರು. ವೀರಗಾಸೆ ವಾದ್ಯದೊಂದಿಗೆ ವಾಕಥಾನ್. ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಹರ್ ಘರ್ ತಿರಂಗ ಅಭಿಯಾನದ ಅಂಗವಾಗಿ ಜಿಲ್ಲಾಡಳಿತದ ವತಿಯಿಂದ ನಗರದ ಕೋಟೆ ಸುಗ್ಗಿಕಲ್ಲಿನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ವೀರಗಾಸೆ ವಾದ್ಯದೊಂದಿಗೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ವಿದ್ಯಾರ್ಥಿಗಳ ಉಪಸ್ಥಿತಿಯಲ್ಲಿ ವಾಕಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ವಾಕಥಾನ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಮಾತನಾಡಿ, ವಾಕಥಾನ್ನಲ್ಲಿ ಭಾಗವಹಿಸಿರುವ ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ, ಸಂಘ ಸಂಸ್ಥೆಗಳಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ಹೇಳಿದರು.
ಈ ಒಂದು ವಾಕಥಾನ್ ಜಾಥಾ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೀವಿ.
ಆ, ಎಲ್ಲರೂ ಇದರಲ್ಲಿ ಆ, ಭಾಗವಹಿಸಿದ್ದಾರೆ. ಅದೇ ರೀತಿ ನಮ್ಮ ಆಗಸ್ಟ್ ಹದಿನೈದರಂದು ಸಹಿತ ನಾವು ನಮ್ಮ ಡಿಸ್ಟ್ರಿಕ್ಟ್ ಫೀಲ್ಡಲ್ಲಿ ನಮ್ಮ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಜಿಲ್ಲಾಡಳಿತ ವತಿಯಿಂದ ಆಯೋಜನೆ ಮಾಡಲಾಗಿದೆ. ಅಲ್ಲೂ ಸಹಿತ ಎಲ್ಲರೂ ಬಂದು ಭಾಗವಹಿಸಿ ನಮ್ಮ ಸ್ವತಂತ್ರ ದಿನಾಚರಣೆಯ ಆ, ಒಂದು ಆಮ್, ಒಳ್ಳೆ ಆಮ್, ಶುಭ ಸಂದರ್ಭದಲ್ಲಿ ಆ, ನಮ್ಮೊಂದಿಗೆ ಕೈ ಜೋಡಿಸಿ ಅವರೂ ಸಹಿತ ಈ ಆಚರಣೆಯಲ್ಲಿ ಪಾಲ್ಗೊಳ್ಳಿ ಅಂತ ಕೇಳ್ಕೊಳ್ತೇನೆ.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ ಅವರು ಸಮಸ್ತ ಜಿಲ್ಲೆಯ ಜನತೆಗೆ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರಿದರು.
ಎಲ್ರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಆ, ಸ್ವಾತಂತ್ರ್ಯ ದಿನ ಅಂದ್ರೆ ಇಡೀ ದೇಶಕ್ಕೆ ಒಂದು ಹಬ್ಬ ಅದು. ಆ, ಒಂಬತ್ತನೇ ತಾರೀಕಿಂದ ಹದಿನೈದನೇ ತಾರೀಕು ತನಕ ಈ ಹರ್ಘರ್ ತಿರಂಗ ಏನಿದೆ, ಈ ಒಂದು ಆಯೋಜನೆ ನಡೀತಾನೆ ಇದೆ. ಅಂಡ್ ನಮ್ಮ ಜಿಲ್ಲಾಡಳಿತ ವತಿಯಿಂದ ಇದನ್ನ ಒಂದು ದೊಡ್ಡ ಹಬ್ಬದ ತರ ಇವಾಗ ಒಂದು ವಾಕೆಥಾನ್ ಇರ್ಬೋದು, ಹದಿನೈದನೇ ತಾರೀಕು ಏನು ಫಂಕ್ಷನ್ ಇದೆ, ಇದನ್ನ ನಾವೆಲ್ಲರೂ ಕೂಡಿ ಜನರ ಜೊತೆ ಸೇರ್ಕೊಂಡು ಒಂದು ದೊಡ್ಡ ಇವೆಂಟ್ ಮಾಡ್ಬೇಕು ಅಂತ ಇದ್ದೀವಿ. ಅದಕ್ಕೆ ತಮ್ಮೆಲ್ಲರೂ ಸಪೋರ್ಟ್ ಇರಬೇಕು. ಹಾಗೂ ಹರ್ಘರ್ ತಿರಂಗ ಅಂತ ಹೇಗೆ ಹೇಳ್ತಾರೆ, ಪ್ರತಿ ಮನೆಯಲ್ಲೂ ನಮ್ಮ ತ್ರಿವರ್ಣವನ್ನ ಹಾರಿಸಿ ಆ, ತಮ್ಮ ಆ, ತಮ್ಗೆ ದೇಶ ದೇಶದ ಮೇಲಿರುವಂತ ಪ್ರೀತಿ, ಅಭಿಮಾನ ಎಲ್ಲವನ್ನೂ ವ್ಯಕ್ತಪಡಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಸಿತವಂ ಪೂಸುತ್ತ ಬಂದ ಬರ ಹರಿದು ನಿಂತು ನಿಲಗ ನಡಿಯಂ ನೋಡಿ ಶಿವ ಶರಣರ ಒಟ್ಟೊಲಗಂ ನಡೆಸುವ ಲಿಂಗಾಂಗಿಯೇ ಕರೆ ಕಾಳಿಂಗ ರುದ್ರ ವಿಪರೀತ ನಾಯಕ ಜಲದಂಕ ಮಲ್ಲ ಕೊಂಡೇರ ಗಂಡ ನವಬ್ರಹ್ಮದ ಮೇಲಾದ ದಕ್ಷ ಬ್ರಹ್ಮನ ಶಿರವರಿದು ಹರಿದ ತಲೆಗೆ ಕುರಿತಲ್ಲಿಂತದ್ದ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎನ್ನುವರು ಸಕ್ಕನು ಮುರಿಯೇ ಬಪುರ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನ, ಉಪ ವಿಭಾಗಾಧಿಕಾರಿ ದಲ್ಜಿತ್ ಕುಮಾರ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕೃಷ್ಣಮೂರ್ತಿ, ಡಿವೈಎಸ್ಪಿ ಶೈಲೇಂದ್ರ, ಕೃಷಿ ಇಲಾಖೆ ಸುಜಾತ, ತೋಟಗಾರಿಕಾ ಇಲಾಖೆ ಪೂರ್ಣಿಮಾ, ತಾಲೂಕು ಪಂಚಾಯಿತಿ ಇಒ ತಾರನಾಥ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಉಪನಿರ್ದೇಶಕರಾದ ಮಂಜುಳಾ ಹುಲ್ಲಳ್ಳಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ರಮೇಶ್, ವಾರ್ತಾ ಇಲಾಖೆ ಅಧಿಕಾರಿ ಮಂಜೇಗೌಡ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಸೈಂಟ್ ಮಿಲಾಗ್ರಿಸ್ ಕ್ರೆಡಿಟ್ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ವತಿಯಿಂದ ಕನ್ನಡ ಸೇನೆ ಸಹಯೋಗದೊಂದಿಗೆ chikkamagaluru ನಗರದ ಹೊರವಲಯದ ಜೀವನ್ ಸಂಧ್ಯಾ ವೃದ್ಧಾಶ್ರಮದ ವೃದ್ಧರಿಗೆ ಬೆಡ್ಶೀಟ್ ಹಾಗೂ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು.
Saint Milagres Credit Sauharda Cooperative Society Limited ಶಾಖಾ ವ್ಯವಸ್ಥಾಪಕರಾದ ಪ್ರದೀಪ್ ಕುಮಾರ್ ಎಚ್ಎಂ ರವರು ಮಾತನಾಡಿ, ವ್ಯವಸ್ಥಾಪಕ ನಿರ್ದೇಶಕರಾದ ಜಾರ್ಜ್ ಫರ್ನಾಂಡಿಸ್ ರವರ ಮಾರ್ಗದರ್ಶನದಂತೆ ನಮ್ಮ ಬ್ಯಾಂಕ್ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜೀವನ್ ಸಂಧ್ಯಾ ವೃದ್ಧಾಶ್ರಮದ ವೃದ್ಧರಿಗೆ ಅವಶ್ಯಕವಾಗಿರುವ ವಸ್ತುಗಳನ್ನು ನೀಡಲಾಯಿತು ಎಂದು ಹೇಳಿದರು.
ಅಂದರೆ ಇದು ಕಳೆದ ನಾಲ್ಕು ವರ್ಷದಿಂದ ನಾವೇನು ನಮ್ಮ ಬ್ಯಾಂಕ್ ಕಡೆಯಿಂದ, ನಮ್ಮ ಸಂಸ್ಥೆ ಕಡೆಯಿಂದ ನಾವು ಇದನ್ನು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಎಲ್ಲ ಚಿಕ್ಕಮಂಗ್ಳೂರಲ್ಲಿ ಯಾವ್ದ್ಯಾವುದು ಅನಾಥಾಶ್ರಮ, ಅಂಧ ಮಕ್ಕಳಿದ್ದಾರೆ, ಅವರಿಗೆಲ್ಲರಿಗೂ ನಾವು ಈ ಕಾರ್ಯಕ್ರಮದಲ್ಲಿ ಪ್ರಯುಕ್ತ ಅವರಿಗೆಲ್ಲ ನಾವು ಏನೇನು ಅವ್ರಿಗೆ ನೀಡಿದೆ ಅದನ್ನೆಲ್ಲ ನಾವು ಮಾಡಿಕೊಡ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷವೂ ನಾವು ಇದನ್ನು ಆಯ್ಕೆ ಮಾಡಿ ಮತ್ತು ನಮ್ಮ ಮಿತ್ರರಾದ ಅನ್ವರ್ ಅವರ ಕಡೆಯಿಂದ ಮತ್ತು ಕನ್ನಡ ಸೇನೆ ಕಡೆಯಿಂದ ಇದನ್ನು ಮಾಡಬೇಕು ಅಂತೇಳಿ ಇಲ್ಲಿ ಹಮ್ಮಿಕೊಂಡಿದ್ದೀವಿ.
Saint Milagres co credit Sauharda cooperative society limited, ಕಾರವಾರದಲ್ಲಿರುವಂಥ ನಮ್ಮ ಬ್ಯಾಂಕ್, ಅದರ ಶಾಖೆ ಚಿಕ್ಕಮಗಳೂರಲ್ಲಿದೆ. ಸೊ ನಾವು ಸಿಬ್ಬಂದಿಗಳೆಲ್ಲ ಸೇರಿ ಪ್ರತಿ ವರ್ಷ ನಿಮಗೆ ಅಂದರೆ ನಮ್ಮ ಕೈಲಾದಷ್ಟು ಮಟ್ಟಿಗೆ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಹೊದಿಕೆಗಳನ್ನು ಅಥವಾ ಹಣ್ಣು ಹಣ್ಣು ಹಂಪಲುಗಳನ್ನು ಯಾರಿಗೆ ನೀಡಿ ಇರುತ್ತೆ, ಅಂದರೆ ಯಾರಿಗೆ ಅದ್ರ ಅವಶ್ಯಕತೆ ಇರುತ್ತೆ ಅವರಿಗೆ ಕೊಟ್ಟು ಕೊಡ್ತಾ ಬಂದಿದ್ದೀವಿ.
ಸಮಾಜ ಸೇವೆನೂ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇರ್ತಾ ಇದ್ದರಿಂದ ಅದಕ್ಕೆ ಯಥೇಚ್ಛವಾಗಿ ನಮ್ಮ ಕನ್ನಡ ಸೇನೆ ಪರವಾಗಿ ಇರ್ತಕ್ಕಂಥ ನಿಮ್ಮ ಬಂಧು ಬಾಂಧವರು, ತಾಯಂದಿರ, ತಂದೆ ಯಾರು ಇಲ್ಲಿ ಇದ್ದೀರಿ, ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಹೇಳ್ತಾ, ಯಾಕೆ ಅಂತಂದರೆ ಸಹಕಾರ ಮಾಡ್ತಕ್ಕಂಥ ಮನೋಭಾವನೆ ಎಲ್ಲರಲ್ಲೂ ಇರಲ್ಲ, ಕೆಲವೇ ಜನಗಳಲ್ಲಿ ಇರ್ತದು ಆ ಸಹಕಾರ. ಯಾಕೆ ಅಂತಂದರೆ ಕೆಲವರು ಅವರ ಜೀವನೋಪಾಯಕ್ಕೋಸ್ಕರ ಕೋಟ್ಯಾಂತರ ಆಸ್ತಿ ಮಾಡ್ಕೊಂಡು, ಕೋಟ್ಯಾಂತರ ವೆಹಿಕಲ್ ಮಾಡ್ಕೊಂಡು ಕೋಟ್ಯಾಧಿಪತಿಗಳಾಗಿದ್ದಾರೆ. ಏನು ಸುಖ? ಜನಗಳ ಸಮಸ್ಯೆಗಳನ್ನು ಸ್ಪಂದಿಸಿ ಅವರೊಡನೆ ಇದ್ದು ಅಟ್ಲೀಸ್ಟ್ ದುಡಿತಕ್ಕಂಥ ದುಡಿದಿರುವಂಥ ಸಾಕಷ್ಟು ಹಣದಲ್ಲಿ ಒಂದು ಹತ್ತು ಪರ್ಸೆಂಟನ್ನ ಇಂಥ ನಿಮ್ಮ ನಿಜಗಳು ಕೂಡ ನಿಮ್ಮಂಥವ್ರಿಗೆ ಸಹಕಾರ ಮಾಡಿದರೆ.
ಪ್ರತಿ ವರ್ಷವೂ ನಾವು ಸಾಕ ಸಾಕ ಸಾಧ್ಯ ಆದಷ್ಟು ಸಮಾಜಮುಖಿ ಕೆಲಸವನ್ನು ಮಾಡ್ತೀವಿ. ಒಂದಷ್ಟು ನಮ್ಮ ಕೈಲಾದಷ್ಟು ಆ, ನಮ್ಮೆಲ್ಲ ಬ್ಯಾಂಕ್ ಸಿಬ್ಬಂದಿಗಳ ಸಹಕಾರದಿಂದ ನಾವು ಸಮಾಜ ಕೊಡುಗೆಯನ್ನು ಕೊಡ್ತಾ ಇದ್ದೀವಿ. ಅದರ ಪ್ರಯುಕ್ತವಾಗಿ ಇವತ್ತು ಬ್ಲಾಂಕೆಟ್ ಮತ್ತು ನಿಮಗೆ ಫ್ರೂಟ್ಸನ್ನು ಹಂಚತಕ್ಕಂಥ ಕಾರ್ಯಕ್ರಮನ ಆಯೋಜನೆ ಮಾಡಿದೆ ಅಂತ ಹೇಳಿದ್ರಿ. ಇಡೀ ನಮ್ಮ ಜಿಲ್ಲಾ ಕನ್ನಡ ಸೇನೆ ಪರವಾಗಿ ನಿಮಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ನಮ್ಮ ಗುರು ಹಿರಿಯರಾದಂಥ, ತಂದೆ ತಾಯಿ ಆದಂಥ, ಸಮಾನರಾದಂಥ ನಿಮಗೆಲ್ಲರಿಗೂ ನಮಸ್ಕಾರ ಮಾಡುತ್ತಾ, ಈ ಬ್ಯಾಂಕಿನವರು ವರ್ಷ ವರ್ಷ ಇದೇ ಥರ ಬ್ಲ್ಯಾಂಕೆಟ್ಸು, ಬೆಡ್ಶೀಟ್ಸ್ಗಳು ಎಲ್ರಿಗೂ ಕೊಡ್ತಾ ಇರಲಿ. ಈ ವೃದ್ಧಾಶ್ರಮದಲ್ಲಿ ಯಾರಿಗೂ ಏನು ಕೊರತೆ ಇಲ್ದಂಗೆ ಎಲ್ಲರೂ ನಾಗರಿಕರು ಎಷ್ಟೇ ದುಡ್ಡಿದ್ರು ಏನೇ ಇದ್ದರೂ ಕುಡಿದು ಮೋಜು ಮಸ್ತಿ ಮಾಡ್ತಾರೆ. ಈ ಸಮಾಜ ಸೇವೆ ಮಾಡೋ ಹಂಗೆ ಮುಂದೆ ಬರಲಿ ಅಂತ ನಾವು ಕನ್ನಡ ಸೇನೆಯವರೆಲ್ಲ ಹೇಳ್ತೀವಿ. ನಾವು ಎಷ್ಟೇ ಜನ ಕುಡಿದು ಮೋಜು ಮಸ್ತಿ ಮಾಡಿಕೊಂಡು ದುಡ್ಡೆಲ್ಲ ಹಾಳು ಮಾಡ್ತಾರೆ, ಅದ್ರ ಬಗ್ಗೆ ಹೋಗ್ದಲೆ ಇದ್ರ ಕಷ್ಟದಲ್ಲಿರೋರಿಗೆ, ನೊಂದವರಿಗೆ ಎಲ್ರೂ ಸಹಾಯ ಮಾಡಲಿ ಅಂತ ಕೇಳ್ತಾ, ಎಲ್ರಿಗೂ ಎಪ್ಪತ್ತೇಳನೇ ವರ್ಷದ ಸ್ವತಂತ್ರ ದಿನಾಚರಣೆ ಶುಭಾಶಯ ಹೇಳ್ತಾ ಎಲ್ರಿಗೂ ನಮಸ್ಕಾರ ಮಾಡ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ಸಹಾಯಕ ಶಾಖಾ ವ್ಯವಸ್ಥಾಪಕರಾದ ವರ್ಷಾ ಡಿಜಿ, ಕನ್ನಡ ಸೇನೆಯ ಅನ್ವರ್, ಕಳವಾಸೆ ರವಿ, ಹುಣಸೆಮಕ್ಕಿ ಲಕ್ಷ್ಮಣ್, ಜಯಪ್ರಕಾಶ್, ಅನ್ವರ್, ಸತೀಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಶಾಲಾ ಶಾಸಕಾಂಗದ ಪದಗ್ರಹಣ ಸಮಾರಂಭ. ನಗರದ ಬೈಪಾಸ್ ರಸ್ತೆಯಲ್ಲಿರುವ ನರ್ಚರ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಶಾಲಾ ಶಾಸಕಾಂಗದ ಪದಗ್ರಹಣ ಸಮಾರಂಭವು ಯಶಸ್ವಿಯಾಗಿ ಜರುಗಿತು.
To bestow upon the honors to them, I invite Miss Sabah Kausar, the house warden.
I request Miz Sabah Kausar, the house warden, to pin the badges.
ಶಾಲಾ ಶಾಸಕಾಂಗದ ನೂತನ ಪದಾಧಿಕಾರಿಗಳಾಗಿ head boy Kanishk Gulguliya, head girl Chitra, assistant head boy Nihal, assistant head girl Reeva ಹಾಗೂ ಇನ್ನಿತರರು ಆಯ್ಕೆಯಾಗಿದ್ದಾರೆ. ನರ್ಚರ್ ಇಂಟರ್ನ್ಯಾಷನಲ್ ಶಾಲೆಯ ಪ್ರಾಂಶುಪಾಲರಾದ ಸುಪ್ರಿಯಾ ಅವರು ಮಾತನಾಡಿ, ನಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ತಿನ ಖಾತೆ ಹಂಚಿಕೆ ಕಾರ್ಯಕ್ರಮವು ವಿಜೃಂಭಣೆಯಿಂದ ಜರುಗಿತು ಎಂದು ಹೇಳಿದರು.
ನಮಸ್ಕಾರ. ಇಂದು ನಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ತಿನ ಖಾತೆ ಹಂಚಿಕೆಯ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದ ಮೂಲಕ ಪ್ರ ಪ್ರಜಾಪ್ರಭುತ್ವದ ಕಾನೂನಿನ ರೀತಿಯಲ್ಲೇ ನಮ್ಮ ಶಾಲೆಯು ಮತದಾನವನ್ನ ನಡೆಸಿ ಮತದಾನದಲ್ಲಿ ಜಯಗಳಿಸಿದಂತಹ ವಿದ್ಯಾರ್ಥಿಗಳಿಗೆ ಖಾತೆ ಹಂಚಿಕೆ ಮಾಡಲಾಯಿತು. ಈ ಮೂಲಕ ವಿದ್ಯಾರ್ಥಿಗಳಲ್ಲಿ ಸಂಸತ್ತಿನ ಕಾರ್ಯಚಟುವಟಿಕೆಗಳ ಕುರಿತು ಅರಿವು ಮೂಡಿಸುವುದರ ಜೊತೆಗೆ ನಾಯಕತ್ವದ ಗುಣಗಳನ್ನು ಮತ್ತು ಮಂತ್ರಿಮಂಡಲದ ರಚನೆ ರಚನೆಯ ಬಗ್ಗೆಯೂ ತಿಳಿಸಿಕೊಡಲಾಯಿತು.
ಈ ಸಂದರ್ಭದಲ್ಲಿ ಶಾಲೆಯ ಪ್ರಿನ್ಸಿಪಾಲ್.
ಶ್ರೀರಾಮ ಸೇನೆ ನೂತನ ಪದಾಧಿಕಾರಿಗಳ ಪದಗ್ರಹಣ. ಶ್ರೀರಾಮ ಸೇನೆಗೆ ನೂತನ ಪದಾಧಿಕಾರಿಗಳಾಗಿ chikkamagaluru, ಹಾಸನ, ಶಿವಮೊಗ್ಗ ವಿಭಾಗದ ಅಧ್ಯಕ್ಷರಾಗಿ ರಂಜಿತ್ ಶೆಟ್ಟಿ, ಜಿಲ್ಲಾ ಅಧ್ಯಕ್ಷರಾಗಿ ಅಭಿಜಿತ್ ಗೌಡ ಮಳಲೂರು, ದುರ್ಗಾ ಸೇನೆ ಜಿಲ್ಲಾಧ್ಯಕ್ಷೆ ನವೀನಾ ರಂಜಿತ್, ಜಿಲ್ಲಾ ಕಾರ್ಯಾಧ್ಯಕ್ಷ ನಂದನ್, ಜಿಲ್ಲಾ ಉಪಾಧ್ಯಕ್ಷ ಅಭಿಷೇಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶರತ್, ಜಿಲ್ಲಾ ಕಾರ್ಯದರ್ಶಿ ಪವನ್ ಪ್ರಸನ್ನ, ತಾಲೂಕು ಅಧ್ಯಕ್ಷ ಶರತ್ ಕುಮಾರ್, ನಗರಾಧ್ಯಕ್ಷ ಪ್ರಜ್ವಲ್ ಆಯ್ಕೆಯಾಗಿದ್ದಾರೆ.
ಕೆಲವರಿಗೆ ಅನಿಸಿಕೆ ಇದೆ, ನಿಜವಾಗ್ಲೂ ಇಲ್ಲ. ಒಬ್ಬ ನಾಯಕ ಹೋದ್ರೆ, ನನ್ನಂತ ಒಬ್ಬ ನಾಯಕ ಹೊರಗೆ ಹೋದ್ರೆ ನೂರು ಜನ ಶ್ರೀರಾಮ್ ಸೇನೆಗೆ ನಾಯಕರಾಗಿ ಹುಡ್ತಾರೆ. ಶ್ರೀರಾಮ್ ಸೇನೆ ಅಂತ ಹೇಳುವಂತದ್ದು ಇಡೀ ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ ಇವತ್ತು ಬೆಳೀತಾ ಇದೆ. ಇಡೀ ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ರಮೋಜಿಯವರು ಕೆಲಸ ಮಾಡ್ತಾ ಇದ್ದಾರೆ. ಪ್ರಖರ ಹಿಂದುತ್ವ, ಹಿಂದುತ್ವದಲ್ಲಿ ಯಾವುದೇ ಒಂದು ಕೆಟ್ಟ ಯೋಚನೆ ಮಾಡದೆ, ಯಾವುದೇ ಒಂದು ಬೇರೆ ಯಾವ ಯಾವ ಯೋಚನೆ ಮಾಡದೆ ನಾವು ಖಂಡಿತವಾಗಲೂ ಎದ್ದು ನಿಂತು ಹೇಳುವ ಹೇಳುವಂತದ್ದು ಶ್ರೀರಾಮ್ ಸೇನೆ. ಹಾಗಾಗಿ ನಾನು ಹೇಳುವಂತದ್ದು ಶ್ರೀರಾಮ್ ಸೇನೆಯನ್ನ ಹೇಗೆ ಬೆಳೆಸಬೇಕು ಅಂತ ನಿಟ್ಟಿನಲ್ಲಿ ಇಡೀ ರಾಜ್ಯವ್ಯಾಪ್ತಿ ನಾವು ಏನು ಜಿಲ್ಲಾ ಬೈಠಕಗಳನ್ನು ಮಾಡ್ತಾ ಸಂಘಟನೆಯನ್ನು ಮತ್ತೆ ಬಲಪಡಿಸಬೇಕು ಎನ್ನುವ ನಿಟ್ಟಿನಲ್ಲಿ ಇವತ್ತು ನಾವು ಆರಂಭದ ಜಿಲ್ಲೆಯಾಗಿ ಚಿಕ್ಕಮಗಳೂರಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಇಲ್ಲಿ ಮಾಡ್ತಾ ಇದ್ದೇವೆ.
ಶ್ರೀರಾಮ ಸೇನೆ chikkamagaluru, ಹಾಸನ, ಶಿವಮೊಗ್ಗ ವಿಭಾಗದ ಅಧ್ಯಕ್ಷರಾದ ರಂಜಿತ್ ಶೆಟ್ಟಿ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀರಾಮ ಸೇನೆಯ ನೂತನ ಪದಾಧಿಕಾರಿಗಳನ್ನು ಘೋಷಣೆ ಮಾಡಿದ್ದು, ಹೊಸ ಹೊಸ ಕಾರ್ಯಕರ್ತರಿಗೆ ಅವಕಾಶ ಸಿಗಬೇಕು ಎಂಬ ಉದ್ದೇಶದಿಂದ ಪ್ರತಿ ವರ್ಷ ಕೂಡ ಪದಾಧಿಕಾರಿಗಳನ್ನು ಘೋಷಣೆ ಮಾಡುತ್ತಿದ್ದೇವೆ ಎಂದು ಹೇಳಿದರು.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶ್ರೀರಾಮ ಸೇನೆಯ chikkamagaluru ಜಿಲ್ಲಾ ಘಟಕದಲ್ಲಿ ಆ ಶ್ರೀರಾಮ ಸೇನೆ ಸಂಪ್ರದಾಯದಂತೆ ಪ್ರತಿ ವರ್ಷ ಕೂಡ ನಾವು ಪದಾಧಿಕಾರಿಗಳು ಘೋಷಣೆ ಮಾಡ್ತೀವಿ, ಪದಾಧಿಕಾರಿಗಳನ್ನ ಬದಲಾವಣೆ ಮಾಡ್ತೀವಿ ಹಾಗೂ ಹೊಸ ಕಾರ್ಯಕರ್ತರಿಗೆ ಜವಾಬ್ದಾರಿ ಸಿಗ್ಬೇಕನ್ನೋ ನಿಟ್ಟಿನಲ್ಲಿ ಈ ವರ್ಷ ಕೂಡ ಮೊನ್ನೆ ಭಾನುವಾರ ನಡೆದ ಬೈಠಕ್ನಲ್ಲಿ ಹೊಸ ಪದಾಧಿಕಾರಿಗಳು ಘೋಷಣೆ ಆಗಿದೆ. ಈ ಬಾರಿ chikkamagaluru ಜಿಲ್ಲಾಧ್ಯಕ್ಷರಾಗಿ ಅಭಿಜಿತ್ ಗೌಡ ಮಳಲೂರು ಅಂತ ಇವರಿಗೆ ಜಿಲ್ಲಾ ಅಧ್ಯಕ್ಷರಾಗಿ ಮಾಡಿದೆ ಹಾಗೂ ಶರತ್ ಅನ್ನೋರಿಗೆ ಜಿಲ್ಲಾ ಉಪಾಧ್ಯಕ್ಷರಾಗಿ ಹಾಗೂ ಜಿಲ್ಲೆಯ ಇನ್ನು ಅನೇಕ ಒಂದು ಇಪ್ಪತ್ತಕ್ಕೂ ಹೆಚ್ಚು ಕಾರ್ಯಕರ್ತರಿಗೆ ಹೊಸ ಹೊಸ ಜವಾಬ್ದಾರಿಗಳನ್ನು ನೀಡುವ ಮೂಲಕ ಶ್ರೀರಾಮ ಸೇನೆಗೆ ಹೊಸ ಹುರುಪನ್ನು ನೀಡಬೇಕು. ಯಾಕಂದ್ರೆ ಸಂಘಟನಾತ್ಮಕವಾಗಿ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಸಂಘಟನೆ ನಡೀಬೇಕು ಮತ್ತು ಎಲ್ಲಾ ತರಹದ ನಮ್ಮ ಹಿಂದೂ ಹೋರಾಟಗಳ ಹೋರಾಟಗಳಲ್ಲಿ ಭಾಗವಹಿಸಬೇಕು ಹಾಗೂ ಯುವಕರಿಗೆ ಒಂದು ವಿಶ್ವಾಸ ಬರಬೇಕು, ಸಂಘಟನೆ ಒಳಗೆ ಕೆಲಸ ಮಾಡೋದ್ರಿಂದ ನಮಗೂ ಒಂದು ಅವಕಾಶ ಸಿಗುತ್ತೆ. ಹಾಗಾಗಿ ಅವರ ಅವಕಾಶ ಸಿಗೋದಕ್ಕೋಸ್ಕರ ಹೊಸ ಜವಾಬ್ದಾರಿಗಳನ್ನು ಕೊಟ್ಟಿದ್ದೀವಿ. ಆ ಹಾಗೇನೆ ಈ ಈ ನವೆಂಬರ್ ನಲ್ಲಿ ನವೆಂಬರ್ ನಾಲ್ಕನೇ ತಾರೀಕಿನ ಹತ್ತನೇ ತಾರೀಕುವರೆಗೆ ದತ್ತಮಾಲ ಅಭಿಯಾನವನ್ನು ಕೂಡ ಆಯೋಜನೆ ಮಾಡಿದೀವಿ. ಆ ಈ ಕಾರ್ಯಕ್ರಮ ಮೊನ್ನೆ ಆಯೋಜ ಇನ್ನೇನು ಕಾರ್ಯಕ್ರಮ ಡೇಟ್ ಎಲ್ಲ ಫಿಕ್ಸ್ ಮಾಡ್ರಿ. ಈ ಕಾರ್ಯಕ್ರಮಕ್ಕೆ ಶ್ರೀರಾಮ್ ಸೇನೆಯ ರಾಜ್ಯ ಪದಾಧಿಕಾರಿಗಳಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಆನಂದ್ ಶೆಟ್ಟಿ ಅಡಿಯಾರ್ ಹಾಗೂ ಸುಂದರೇಶ್ ನರ್ಗಲ್ ಇವರ ನೇತೃತ್ವದಲ್ಲಿ ಮೊನ್ನೆ ಬೈಠಕ್ ನಡೆದಿದೆ. ಆ ಮುಂದಿನ ದಿನದಲ್ಲಿ ಇನ್ನಷ್ಟು ದತ್ತಮಾಲ ಅಭಿಯಾನ ಬಗ್ಗೆ ಪೂರ್ವ ಬೈಠಕ್ ನಡೆಯುತ್ತೆ. ಅದಾದ್ಮೇಲೆ ಆ ಮುಂದಿನ ದತ್ತಮಾಲ ಅಭಿಯಾನದ ಕಾರ್ಯಕ್ರಮದ ಬಗ್ಗೆ ಆ ಯಾವ ರೀತಿ ರೂಪುರೇಷ ರೂಪಿಸಬೇಕು ಅನ್ನೋದ್ರ ಬಗ್ಗೆ ನಾವು ಮುಂದಿನ ದಿನ ಹೇಳ್ತೀವಿ.
ಈ ಸಂದರ್ಭದಲ್ಲಿ ಶ್ರೀರಾಮ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆನಂದ ಶೆಟ್ಟಿ ಅಡ್ಯಾರ್, ರಾಜ್ಯ ಪ್ರಮುಖ ಸುಂದರೇಶ್, ಚಂದ್ರಮೌಳಿ, ಧರ್ಮ ಚಿಂತಕರು, ಜ್ಯೋತಿಷಿಗಳಾದ ರಾಜೇಂದ್ರ ಕುಮಾರ್ ಉಪಸ್ಥಿತರಿದ್ದರು.
ಚಿಕ್ಕಮಗಳೂರಿನಲ್ಲಿ ಆಶಾಕಿರಣ ಶಾಲೆಗೆ ಸಹಾಯ ಮಾಡುವ ಸಲುವಾಗಿ
ಆಶಾ ಕಿರಣ ಚಾರಿಟಬಲ್ ಟ್ರಸ್ಟ್ ಹಾಗೂ ಮೇಕೋಶಾ ಟ್ರಸ್ಟ್ ಇವರು ಇದೇ ತಿಂಗಳ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರಂದು
ಮಲೆನಾಡು ಮಹೋತ್ಸವವನ್ನು ಆಯೋಜಿಸಲಾಗಿದೆ. ಉದ್ಘಾಟನೆ ಇದೇ ತಿಂಗಳು ಇಪ್ಪತ್ತ್ಮೂರು ಸಂಜೆ ಐದೂವರೆಗೆ.
ಸ್ಥಳ ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ.
ಎಲ್ಲರೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಆಗಮಿಸಿ ಈ ಮೇಳವನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿ.